ಈ ರಾಜ್ಯ ಹಾಗೂ ರಾಷ್ಟ್ರ ಕಂಡಂತ ಅತ್ಯಂತ ಧೀಮಂತ ನಾಯಕರುಗಳಾದಂಥ ದಿವಂಗತ ದೇವರಾಜ ಅರಸುರವರು ಹಾಗೂ ದಿವಂಗತ ರಾಜೀವ್ ಗಾಂಧಿಯವರ ಒಂದು ಹುಟ್ಟಿದ ಶುಭ ಸಮಾರಂಭದ ಆಚರಣೆಗೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನಾಯಕರು ಹಾಗೂ ರಾಜ್ಯದ ಅತ್ಯಂತ ಉತ್ಸವಿ ಯುವ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಸಮಾರಂಭದಲ್ಲಿ ಆಗಮಿಸಿರುವಂತಹ ನಮ್ಮ ವಿಧಾನ ಪರಿಷತ್ತಿನ ಚೀಫ್ ವಿಪ್ ಆದಂತಹ ಸಲೀಂ ಅಹಮದ್ ರವರನ್ನು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಶಾಸಕರುಗಳನ್ನ, ಪಕ್ಷದ ಪದಾಧಿಕಾರಿಗಳನ್ನ ಹಾಗೂ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳನ್ನ ಹಾಗೂ ತಮ್ಮೆಲ್ಲರನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಅಧ್ಯಕ್ಷರು ಮುಂದಿನ ಒಂದು ಸಮಾರಂಭ ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ನಮಸ್ಕಾರ. ಕಾರ್ಯಾಧ್ಯಕ್ಷ ಅಂತ ಮಂಜುನಾಥ್ ಭಂಡಾರಿ ಅವರೇ, ಸಲೀಂ ಅಹಮದ್ ಅವರೇ, ಎ ಸಿ ಸಿ ಸೆಕ್ರೆಟರಿ ನಮ್ಮ ಮನ್ಸೂರ್ ಅಲಿ ಖಾನ್ ಅವರೇ, ಕಮಕ್ನೂರವರೇ, ಜಿ ಎಸ್ ಪಾಟೀಲ್ ಅವರೇ, ನಮ್ಮ ಸ್ಪೋಕ್ಸ್ಮನ್ ಶ್ರೀನಿವಾಸ್ ಅವರು, ಉಪಾಧ್ಯಕ್ಷಗಳು ಪಾಟೀಲ್ ಇದ್ದಾರೆ, ನಾರಾಯಣ ಸ್ವಾಮಿ ಇದ್ದಾರೆ, ರಮೇಶ್ ಬಾಬು ಇದ್ದಾರೆ. ಎಲ್ಲ ಕೆಳಗಡೆ ನಮ್ಮ ನಂಜೇಮಠ ಆದಿಯಾಗಿ ನಮ್ಮೆಲ್ಲ ಪದಾಧಿಕಾರಿಗಳೆಲ್ಲ ಕೆಳಗಡೆ ಕೂತಿದ್ದಾರೆ. ಬ್ಲಾಕ್ ಅಧ್ಯಕ್ಷರು, ಪ್ರಮುಖ ನಾಯಕರುಗಳು, ಕೆ ಪಿ ಸಿ ಆಫೀಸ್ ಬೇರರ್ಸು, ಜಿಲ್ಲಾಧ್ಯಕ್ಷರುಗಳು ಕೂಡ ಎಲ್ಲ ಕೂಡ ಕೂತಿದ್ದಾರೆ. ನಮ್ಮಂಥ ಯುವಕರಿಗೆ ಬಹಳ ಸ್ಫೂರ್ತಿಯಾದಂಥ ದಿನ.
ಮೊನ್ನೆ ಆರು ಗಂಟೆಗೆ ಬಿ ವಿ ಶ್ರೀನಿವಾಸ್ ಅವರು ರನ್ ಫಾರ್ ರಾಜೀವ್ ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಟಿತ್ತು. ನಾನು ನಮ್ಮ Shivajinagar M L A participate ಮಾಡಿದ್ದು, ನಮ್ಮ ರಿಜ್ವಾನ್ ಅವರು. ಯಾರು ನಂಬಲಿಕ್ಕಿಲ್ಲ, ಒಂದು ಹದಿನೈದು ಸಾವಿರ ಜನ ಐದೂವರೆ ಗಂಟೆಗೆ ಬಂದು ನಿಂತಿದ್ದರು. ಹದಿನೈದು ಸಾವಿರ ಜನ, ಆಲ್ ಯಂಗ್ಸ್ಟರ್ಸ್, ನಮ್ಮ ಎನ್ ಎಸ್ ಸಿ ಅವರು, ಯೂತ್ ಕಾಂಗ್ರೆಸ್ ಅವರು, ಬೇರೆಯವರು, ಅನ್ಕನೆಕ್ಟೆಡ್ ಪೀಪಲ್ಸ್. ಅವರೆಲ್ಲ ರಾಜಕೀಯವಾಗಿ ನಾನು ನೋಡಿದ್ದು ಒಂದು ಇಪ್ಪತ್ತ್ಮೂರು ಜನ ಬಿಟ್ಟರೆ ಮಿಕ್ಕಿದ್ದವರೆಲ್ಲ ಕಾಮನ್ ಮ್ಯಾನ್ ಬಂದು ಪಾರ್ಟಿಸಿಪೇಟ್ ಮಾಡಿ ಐದು ಕಿಲೋಮೀಟ್ರ್ ಎಲ್ಲ ಓಡಿದ್ರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಕೂಡ ಈ ದೇಶದ ಜನ ರಾಜೀವ್ ಗಾಂಧಿಯವರ ಕೊಡುಗೆ ನಿಮಗೆ ನಾನು ಯಾವತ್ತೋ ಹಿಂದೆ ಮುಂದೆ ಹೇಳಿರಬೇಕು ಅಂತ ಕಾಣ್ತದೆ. ನಾನು ಜನರಲ್ ಹಾಸ್ಪಿಟಲ್ ಇರ್ತಿದ್ದೆ ಬೆಂಗಳೂರಲ್ಲಿ. ನನ್ನ ಮನೆಗೆ ಫೋನ್ ಇರಲಿಲ್ಲ. ಜಾಫರ್ ಶರೀಫು, ಹನುಮಂತಪ್ಪ, ರಾಜಗೋಪಾಲ್ ಅವರೆಲ್ಲ ಅಲ್ಲೇ ಇರೋರು. ಸೊ ಆಗ ಫೋನ್ ಇಲ್ಲದೆ ಹೋದಾಗ ಫೋನ್ ಬರಬೇಕಾದ್ರೆ ಮೂರು ವರ್ಷ ನಾಲ್ಕು ವರ್ಷ ಬೇಕಾಗಿತ್ತು. ಎಂ ಪಿಗಳಿಗೆ ಫೋನ್ ಇತ್ತು, ಹತ್ತು ಫೋನ್ ಕೊಡೋಂಥ ಅವಕಾಶ ಇತ್ತು. ಸೊ ಅವ್ರ ಲೆಟ್ರ್ ಕೊಟ್ಬಿಟ್ಟು ಅವ್ರ ಹೆಸರಲ್ಲಿ ನಮ್ಮ ಮನೆಗೆ ಫೋನ್ ಹಾಕ್ಸ್ಕೊಂಡಿದ್ದೆ, ಅವ್ರ ಹೆಸರಿನಲ್ಲಿ. ನಮ್ಮೂರಿಗೆ ಫೋನ್ ಬಿ ಇರಲಿಲ್ಲ. ಆಗ ನೂರೈವತ್ತು ರೂಪಾಯಿ ಒಬ್ಬೊಬ್ರು ಕಟ್, ನೂರ ಇಪ್ಪತ್ತೈದು ಏನೋ ಕಟ್ಬಿಟ್ಟು ಹತ್ತು ಮನೆಗಳ ಕೈಯಲ್ಲಿ ಕಟ್ಟಿದ್ರೆ ಒಂದು ಸ್ಟೇಷನ್ ಮಾಡೋರು, ಒಂದು ಟೆಲಿಫೋನ್ ಎಕ್ಸ್ಚೇಂಜ್ ಮಾಡೋರು ಅಂಥ ಪರಿಸ್ಥಿತಿ. ಟ್ರಂಕ್ ಕಾಲಿಗೆ ಎರಡು ದಿನ ಕಾಯಬೇಕಾಗಿತ್ತು. ಇವತ್ತೇನಿದೆ ಪರಿಸ್ಥಿತಿ? ಒಬ್ಬೊಬ್ಬರು ಎರಡೆರಡು ಫೋನ್, ಮೂರು ಮೂರು ಫೋನ್ ಮಡಿಕೊಂಡಿದ್ದೀರಿ. ಇಲ್ಲೇನು ಮಾತಾಡ್ತಾ ಇದ್ದೀನಿ ಅದನ್ನು ಡೈರೆಕ್ಟಾಗಿ ರಿಲೇ ಆಗ್ತಾ ಇರ್ತದೆ. ನಮ್ಮ ಟೆಲಿಫೋನ್, ನಮ್ಮ ಪ್ರೆಸ್ ಅವರೆಲ್ಲ ಇಲ್ಲಿ ತಗೊಂಡು ಫೋನಲ್ಲೇ ತೆಗೆದುಕೊಂಡು ಫೋನಲ್ಲೇ ಅವ್ರ ಡಿಪಾರ್ಟ್ಮೆಂಟ್ ಅವರ ಆಫೀಸ್ಗಳಿಗೆಲ್ಲ ಮೆಸೇಜ್ನ ಪಾಸ್ ಆನ್ ಮಾಡ್ತಾರೆ. ಯಾವ ಕ್ಯಾಮ್ರಾನೂ ಬೇಡ, ಏನು ಬೇಡ. ದೊಡ್ಡ ಒಂದು ಕ್ಯಾಮ್ರಾ, ಒಂದು ಲಾರಿ, ಒಂದು ಬಸ್ಸು, ಒಂದು ವ್ಯಾನು ತಗೊಬಂದು ಇಟ್ಕೊಂಡು ಟ್ರಾನ್ಸ್ಫರ್ ಮಾಡಿ ಕೂತ್ಕೊಂಡು ಮಾಡೋಂಥ ಕಾಲ ಇದು. ಅಂದರೆ ಈ ಟೆಕ್ನಾಲಜಿ ತಂದವರು, ಕಂಪ್ಯೂಟರ್ ರೆವಲ್ಯೂಷನ್ ತಂದವರು ಇದು ನಮ್ಮ ರಾಜೀವ್ ಗಾಂಧಿಯವರು, ರಾಜೀವ್ ಗಾಂಧಿಯವರು. ಸೊ ಯುವಕರ ಬಗ್ಗೆ ಅಪಾರವಾದಂಥ ನಂಬಿಕೆ. ಏನು ನೆನ್ನೆ ಎಲ್ಲ ಬಿ ಜೆ ಪಿಯವರು ಏನಲ್ಲಿ ಏನು ಕುಡಿದಿದ್ದು ಕುಡಿದಿದ್ದು ನಮ್ಮ ಹೌಸಲ್ಲಿ ಎಪ್ಪತ್ನಾಲ್ಕನೇ ತಿದ್ದುಪಡಿ ಹಾಳು ಮಾಡ್ತಾ ಇದ್ದೀರಿ ಅಂತ. ಎಪ್ಪತ್ನಾಲ್ಕನೇ ತಿದ್ದುಪಡಿ ಬದ್ಧತೆಯಿಂದ ಬೆಂಗಳೂರನ್ನ ಐದು ಕಾರ್ಪೊರೇಷನ್ ಆಗಿ ಮಾಡಿದ್ದೀವಿ. ಯಾವ ಅಮೆಂಡ್ಮೆಂಟು ಕೂಡ ನಾವು ಎಪ್ಪತ್ನಾಲ್ಕನೇ ತಿದ್ದುಪಡಿ ಏನಿದೆ ಅದನ್ನು ನಾವು ಮುಟ್ಟಕ್ಕೆ ಹೋಗಿಲ್ಲ. ನನಗೆ ಯಾಕೆಂದರೆ ನಮ್ಗೆ ಅರಿವು, ನಾವೆಲ್ಲ ಅದ್ರಲ್ಲಿ ಬಂದಿರೋದು, ನಾನೊಬ್ಬ ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಇಲ್ಲಿಗೆ ಬಂದಿರೋ ನಾನು. ಸೊ ನಮಗೂ ಕೂಡ ಅರಿವಿದೆ. ಐದು ಕಾರ್ಪೊರೇಷನ್ ಎಲೆಕ್ಷನ್ನು ಈಗ ಎರಡನೇ ತಾರೀಕಿಗೆ ಹೊಸ ಕಾರ್ಪೊರೇಷನ್ ಬೋರ್ಡ್ಗಳನ್ನ ಹಾಕ್ಬಿಡ್ತೀವಿ, ಐದು ರೆಡಿ ಆಗ್ತದೆ. ಸೊ ಮಾಡಿ ನಮ್ಮ ಕೆಲಸ ಅವ್ರಿಗೆಲ್ಲ ಎಲೆಕ್ಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಡಿಲಿಮಿಟೇಷನ್ ಕಮಿಷನ್ನು ಅನೌನ್ಸ್ ಆಗ್ತಾ ಆಗಿದೆ. ವೋಟರ್ ಲಿಸ್ಟ್ ಬಗ್ಗೆ ಈಗಾಗಲೇ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅವ್ರಿಗೆ ವೋಟರ್ ಲಿಸ್ಟ್ ಮಾಡಲಿಕ್ಕೆ ಅನುಮತಿ ಕೊಡ್ತಾ ಇದ್ದೀವಿ. ಅವರು ಹೊಸದಾಗಿ ವೋಟರ್ ಲಿಸ್ಟ್ನ ನೋಡಿ ಎಲ್ಲಿ ಆ್ಯಡ್ ಮಾಡಬೇಕು, ಯಾವ್ದಾದ್ರು ಸೇರಿಸೋದಿದ್ರೆ, ಯಾವ್ದಾದ್ರು ಅನ್ಯಾಯವಾದ ಓಟಿದ್ರೆ ಅದನ್ನೆಲ್ಲ ಡಿಲೀಟ್ ಮಾಡೋಂಥ ಕೆಲಸ ಕೂಡ ಅವರು ಮಾಡ್ತಾರೆ. ನಾನು ಯಾಕೆ ನಿಮಗೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೀವೇನಾದ್ರು ಬರೀ ಒನ್ ಮ್ಯಾನ್ ಶೋ ಮಾಡಿಕೊಂಡು ಇಲ್ಲಿ ಕೂತ್ಕೊಂಡು ಬರೀ ಇಲ್ಲಿ ಕರೆದಾಗ ಇಲ್ಲಿ ಬಂದು ನನಗೆ ಮಖ ತೋರಿಸಿ, ಲೀಡರ್ಗಳಿಗೆ ಮಖ ತೋರಿಸ್ಬಿಟ್ಟು ಇದ್ದರೆ ನಿಮ್ಮನ್ನ ನಾನು ಲೀಡ್ರ್ ಅಂತ ಒಪ್ಕೊಳ್ಳೋದಿಲ್ಲ. ಇಲ್ಲಿ ಬಂದು ಕೂತ್ಕೊಳ್ಳೋರೆಲ್ಲ ನಿಮ್ಮ ಬೂತಲ್ಲಿ ಲೀಡ್ರ್ ಆಗ್ಬೇಕು ನೀವು. Then you are the leader in the top level. ನಿಮ್ಮ ಬೂತ್ನಲ್ಲಿ ನಿಮ್ಮ ಮೆಜಾರಿಟಿ ಕೊಡೋಷ್ಟು ಶಕ್ತಿ ನಿಮಗೆ ಅಲ್ಲಿ ಬರಬೇಕು. ನೀವು ಏನಪ್ಪ ಅದು ಬಿ ಜೆ ಪಿ ಏರಿಯಾ ಆಗೋದೇ ಇಲ್ಲ, ನನಗೆ ಯಾರೋ ಮಂಗಳೂರಲ್ಲಿ ಯಾರೋ ಒಂದು ಹೆಣ್ಮಗಳು ಹೇಳ್ತಾ ಇದ್ಲು, ನಿನ್ನ ಬೂತಲ್ಲಿ ಹದಿನೇಳು ಓಟ್ ಬಂದಿದೆಯಾ, ಇಲ್ಲಿ ಬಂದು ನಿನ್ನ ಚೇರ್ಮನ್ ಕೇಳ್ತಾ ಇದೆಯಲ್ಲಮ್ಮ ಅಂತಂದ್ರೆ ನಮ್ಮ ಬೂತ್ ಹಂಗೆ ಸರ್ ಅಂದ್ರೆ, ಮತ್ತು ನೀನು ಕನ್ವರ್ಟ್ ಮಾಡಲಿಲ್ಲ ಅಂತಂದರೆ ನಿನಗೆ ಯಾರು ಕೊಡ್ತಾರೆ? ನಾನು ಹೆಸರು ಹೇಳೋಕೆ ಹೋಗಲ್ಲ, ನಾನು I don't want to tell the name. ಯಾಕೆಂದ್ರೆ ನಾನು ಯಾರು ಚೇರ್ಮನ್ಗಳು ಕೇಳಿದ್ರು, ಯಾರೋ ಡೈರೆಕ್ಟ್ರ್ ಕೇಳಿದ್ರು, ಅವ್ರ ಹೆಸರು ಹಾಕ್ಬಿಟ್ಟು ಅವ್ರ ಬೂತ್ ಹಾಕ್ಬಿಟ್ಟು ಒಡೆಸಿದ್ದೆ ಕಂಪ್ಯೂಟ್ರಲ್ಲಿ. ಸೊ ಯಾರ್ಯಾರು ಬೂತಲ್ಲಿ ಏನೇನು ಓಟ್ ಬಂದಿದೆ ಏನೇನು ಅಂತ ಚೆಕ್ ಮಾಡಿದ್ದೆ ನಾನು, ಅಟ್ಲೀಸ್ಟ್ ಏನಾದ್ರು ಹೋಗೋರೆ ಅಂತ. ಹಂಗೆ ಅದನ್ನು ಹೇಳ್ತಿದ್ರು. ನಾನು ಆಯ್ತು ಆದಮೇಲೆ ಸುಮ್ಮನೆ ನಾನು ನೆಗ್ಲೆಕ್ಟೇ ಮಾಡೋಕ್ಕೆ ಬಿಟ್ಬಿಟ್ಟೆ. ಸುಮ್ಮನೆ ಸಿಕ್ಕಿದ್ರೆ ಆಯಿತು ನಮಸ್ಕಾರ ನಮಸ್ಕಾರ ಅಂದ್ಕೊಂಡು ಕಾಲ ಕೇಳ್ಕೊಂಡು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಲೀಡರ್ಸ್ ಯಾರಿದ್ದೀರಿ, ಈಗ ರಾಹುಲ್ ಗಾಂಧಿಯವರು ಇಲ್ಲಿ ಬಂದು ನೀವೆಲ್ಲ ಬಂದಿದ್ರಿ, ವೋಟ್ ಬಗ್ಗೆ ಎಷ್ಟು ಮುತುವರ್ಜಿ ಏಟ್ ಮಾಡಿದ್ರು. ಈಗ ಶನಿವಾರ ಶುಕ್ರವಾರ ಸುರ್ಜೇವಾಲ ಅವ್ರು ಬರ್ತಾ ಇದ್ದಾರೆ. ಬರೀ ಬೆಂಗಳೂರವ್ರನ್ನ ಡಿಫೀಟೆಡ್ ಕ್ಯಾಂಡಿಡೇಟು, ಜಿಲ್ಲಾಧ್ಯಕ್ಷರುಗಳು, ನೋಡೋಣ ಬ್ಲಾಕ್ ಅಧ್ಯಕ್ಷರು ಕರಿಬೇಕು ಬೇಡ ಅಂತ ನಾನು ಆಮೇಲೆ ತೀರ್ಮಾನ ಮಾಡ್ತೀನಿ. ಎಮ್ ಎಲ್ ಎಗಳು, ಚೀಫ್ ಮಿನಿಸ್ಟ್ರು, ನಾನು ಕೂತ್ಕೊಂಡು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಎ ಸಿ ಸೆಕ್ರೆಟರಿಗಳು ಸಪ್ರೇಟಾಗಿ ನಾವು ಮೀಟಿಂಗ್ ಮಾಡ್ತಾಯಿದ್ದೀವಿ. ಹದಿನೆಂಟು ವರ್ಷಕ್ಕೆ ವೋಟ್ ಕೊಟ್ಟದ್ದು ರಾಜೀವ್ ಗಾಂಧಿಯವರು, ಇಪ್ಪತ್ತೊಂದಕ್ಕಿತ್ತು. ಆ ಸ್ಟೋರಿ ನನಗೆ ಬೇರೆ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಸೊ ಹಂಗೆ ಯಂಗ್ಸ್ಟರ್ಸ್ ಬಗ್ಗೆ ಅವ್ರಿಗೆ ಅಪಾರವಾದಂಥ ಒಂದು ವಿಶ್ವಾಸ ಅಂಥ ಧೀಮಂತ ನಾಯಕರನ್ನು ಇವತ್ತು ನಾವು ಸ್ಮರಿಸ್ಕೊಳ್ತಾ ಇದ್ದೀವಿ. ಮತ್ತೊಬ್ಬ ನಾಯಕರಂತ ದೇವರಾಜ ಅರಸು ಅವರು, ಎಲ್ಲ ಯಂಗ್ಸ್ಟರ್ಸ್ ಲೀಡರ್ಸ್ನೆಲ್ಲ ಬೆಳೆಸಿದ್ವಿ. ಇವತ್ತು ರಮೇಶ್ ಕುಮಾರ್ ಮಾತಾಡ್ತಾರಲ್ಲ, ಜಯಚಂದ್ರ, ಎಚ್ ವಿಶ್ವನಾಥ್ ಇವರಿಗೆಲ್ಲ ಅವರೇ ಎಮ್ ಎಲ್ ಎಗೆ ಟಿಕೆಟ್ ಕೊಟ್ಟವರು. ಭಾಳ ಚಿಕ್ಕ ವಯಸ್ಸಿನಲ್ಲೇ ಯಂಗ್ಸ್ಟರ್ಸ್ ಕೊಟ್ಟು ಮಾಡಿ ಮಾಡು. ಖರ್ಗೆ ಸಾಹೇಬ್ರನ್ನ ಮಂತ್ರಿ ಮಾಡಿದವರು. ಖರ್ಗೆ ಸಾಹೇಬರು ಮಂತ್ರಿ ಆಗಿರಲಿಲ್ಲ. It is Devaraj Urs who made him the minister ಮಾಡಿ ಎಜುಕೇಷನ್, ಪ್ರೈಮರಿ ಎಜುಕೇಷನ್ ಮಿನಿಸ್ಟರ್ ಎಲ್ಲ ಕೂಡ ಕೊಟ್ಟಿದ್ದಂಥವ್ರು. ಬೇಕಾದಷ್ಟು ಜನಕ್ಕೆಲ್ಲ ಆವತ್ತಿನ ಕಾಲದಲ್ಲಿ ವೀರಪ್ಪ ಮೊಯ್ಲಿ ಅದಾಗಿ ಎಲ್ಲ ಬೆಳೆಸಿದ್ದಾರೆ. ಸೊ ಹಂಗೆ ಒಬ್ಬೊಬ್ಬ ನಾಯಕರು ನಾಯಕರುಗಳನ್ನು ತಯಾರು ಮಾಡೋಂಥ ಒಂದು ದೊಡ್ಡ ಗುಣ ಎಲ್ಲ ಸಮಾಜದಲ್ಲೂ ಇತ್ತು. ಇವತ್ತು ನಾವು ಲ್ಯಾಂಡ್ ರಿಫಾರ್ಮ್ಸ್ ಬಗ್ಗೆ ನಾವು ಮಾತಾಡ್ತೀವಿ, ಉಳುವಿಗೆ ಭೂಮಿ ಬಗ್ಗೆ ಮಾತಾಡ್ತೀವಿ. ಕೆಲವ್ರಿಗೆ ಉಪಕಾರ ಸ್ಮರಣೆ ಇಲ್ಲ, ನಮಗೆ ಭೂಮಿ ಯಾರಿಂದ ಸಿಕ್ತು, ಯಾರ ಕಾಯ್ದೆಯಿಂದ ಸಿಕ್ತು ಅಂತ ಇಲ್ಲ. ಅದನ್ನು ನಾವು ಕೊಟ್ಟದ್ದು ಇವತ್ತು ಉಳುವಿಗೆ ಭೂಮಿ ಅಂತ ಕೊಟ್ಟದ್ದು ಇವತ್ತು ಲಕ್ಷಾಂತರ ಜನಕ್ಕೆ ದೇವರಾಜ ಅರಸು, ಇಂದಿರಾ ಗಾಂಧಿಯವರ ಚಿಂತನೆ. ಆವತ್ತಿನ ಕಾಲದಲ್ಲಿ ಅದನ್ನು ಭಾಳ ಯಶಸ್ವಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದೀವಿ. ಇವತ್ತು ದೇವರಾಜ ಅರಸು ಇಲ್ಲ, ಆದರೆ ದೇವರಾಜ ಅರಸು ಮಾಡಿದಂಥ ಕಾರ್ಯಕ್ರಮ ಇನ್ನು ಬದುಕಿದೆ.